Hi hello welcome to Yashu and Kushi channel. ಮಗ ಸೊಸೆಗೆ ಬುದ್ಧಿ ಕಲಿಸಿದ ತಾಯಿ. ಮಗ ಸೊಸೆ ನಿದ್ದೆ ಎದ್ದಂತಿದ್ದಾರೆ. ಅವರ ರೂಮಿನಿಂದ ಮಾತನಾಡುವ ಶಬ್ದ ಕೇಳಿಸುತ್ತಿದೆ. ಬೆಳಗ್ಗೆ ಎದ್ದ ತಕ್ಷಣ ಬೆಡ್ ಕಾಫಿ ಕುಡಿಯುವ ಅಭ್ಯಾಸ ಇದೆ ಅವರಿಗೆ. ಬೆಡ್ ಕಾಫಿ ಕೊಡೋಣ ಎಂದು ಅವರ ರೂಮಿನ ಮುಂದೆ ನಿಂತುಕೊಂಡು ಬಾಗಿಲು ತಟ್ಟಲು ಹೋದೆ. ಒಳಗಡೆಯಿಂದ ಏನೋ ಮಾತುಗಳು ಕೇಳಿಸುತ್ತಿದ್ದರಿಂದ ಬಾಗಿಲು ಹತ್ತಿರಾನೇ ನಿಂತುಕೊಂಡು ಬಿಟ್ಟೆ. ಬೇರೆಯವರು ಮಾತನಾಡುತ್ತಿದ್ದಾಗ ಮರೆಯಿಂದ ಅವರ ಮಾತುಗಳು ಕೇಳಿಸಿಕೊಳ್ಳುವುದು ಸಂಸ್ಕಾರ ಅಲ್ಲ ಎಂದು ತಿಳಿದರೂ ಆ ಮಾತುಗಳು ನನ್ನ ಬಗ್ಗೆ ಆಗಿದ್ದರಿಂದ ಅಲ್ಲಿಂದ ಹೋಗಲು ಆಗಲಿಲ್ಲ. ಕನಿಷ್ಠ ಮಗುವಿನ ಹಾಲಿನ ಖರ್ಚುಗಳಿಗಾದರೂ ತಿಂಗಳಿಗೆ ಎಷ್ಟೋ ಒಂದಷ್ಟು ಅಮ್ಮನಿಗೆ ಹಣ ಕೊಡೋಣ ಎಂದು ಸೊಸೆಯನ್ನು ಕೇಳುತ್ತಿದ್ದಾನೆ ನನ್ನ ಒಬ್ಬೇ ಒಬ್ಬ ಮಗ. ಏನಕ್ಕೆ ರೀ ಕೊಡೋದು? ಮಗುವಿನ ಹಾಲಿಗೆ ಎಷ್ಟಾಗುತ್ತದೆ? ಮಹಾ ಅಂದರೆ ತಿಂಗಳಿಗೆ ಒಂದು ಸಾವಿರಕ್ಕಿಂತ ಜಾಸ್ತಿ ಏನೂ ಆಗುವುದಿಲ್ಲ. ಅಷ್ಟು ಮಾತ್ರ ಆಕೆಯ ಸ್ವಂತ ಮೊಮ್ಮಗನಿಗೋಸ್ಕರ ಖರ್ಚು ಮಾಡಲಾಗುವುದಿಲ್ಲವಾ? ಮನೆಯ ಬಾಡಿಗೆ ಎಲ್ಲ ಆಕೆಯೇ ತೆಗೆದುಕೊಳ್ಳುತ್ತಿದ್ದಾಳೆ ಅಲ್ಲವಾ? ಮಗನ ಮಾತುಗಳು ಕೇಳುವುದಕ್ಕೆ ಆಗುವುದಿಲ್ಲವಾ ಅನ್ನುತ್ತಿದ್ದಾಳೆ ಸೊಸೆ. ಮನೆಯ ಬಾಡಿಗೆ ಎಷ್ಟು ಬರುತ್ತದೆಯೋ ನಿನಗೆ ತಿಳಿಯದೇ ಇರುವುದೇನೂ ಅಲ್ಲ. ತಿಂಗಳಿಗೆ ಬರುವ ಐದು ಸಾವಿರದಲ್ಲಿ ಕರೆಂಟ್ ಬಿಲ್, ಮನೆಯ ಸರಕುಗಳು, ಹಾಲು, ಮೆಡಿಸಿನ್ ಖರ್ಚುಗಳು ಎಲ್ಲ ಆಕೆಯೇ ಭರಿಸಬೇಕು. ಈಗ ಮಗುವಿನ ಖರ್ಚುಗಳು ಸಹ ಅಂದರೆ ಅಮ್ಮನಿಗೆ ಕಷ್ಟ ಆಗುತ್ತದೆಯೇನೋ? ಜೋರಾಗಿ ಮಾತನಾಡಲಾಗದೆ ನಿಧಾನವಾಗಿ ಗೊಣಗುತ್ತಿದ್ದಾನೆ ನನ್ನ ಸುಪುತ್ರನು. ಪ್ರೈವೇಟ್ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡುವ ನನ್ನ ಗಂಡ ಅರ್ಧಾಂತರವಾಗಿ ತೀರಿಕೊಂಡಿದ್ದರಿಂದ ಹೈದರಾಬಾದ್ನಲ್ಲಿ ಕೆಲಸ ಮಾಡುವ ಮಗನ ಜೊತೆ ಇರದೆ ತಪ್ಪಲಿಲ್ಲ. ಮಗನಿಗೆ ಮದುವೆ ಆಗುವ ತನಕ ಯಾವ ಬಾಧೆಯೂ ಇಲ್ಲದೆ ಕಳೆದು ಹೋಯಿತು. ತನ್ನ ಆಫೀಸಿನಲ್ಲಿಯೇ ಕೆಲಸ ಮಾಡುವ ಹುಡುಗಿಯನ್ನು ಇಷ್ಟಪಟ್ಟು ಮದುವೆ ಮಾಡಿಕೊಳ್ಳುತ್ತೇನೆ ಎಂದರೆ ಒಂದೇ ಕುಲದವರಲ್ಲದಿದ್ದರೂ ದೊಡ್ಡ ಮನಸ್ಸಿನಿಂದ ಸರಿ ಅಂದೆನು. ಮಗನ ಸಂತೋಷಕ್ಕಿಂತ ಏನೂ ಜಾಸ್ತಿ ಅಲ್ಲ ಅಂದುಕೊಂಡೆನು. ಆದರೆ ಅದೇ ನಾನು ಮಾಡಿದ ತಪ್ಪೇನೋ ಅನಿಸುತ್ತದೆ ಆಗಾಗ. ಮದುವೆಯಾಗಿ ಎರಡು ತಿಂಗಳು ಆಗುವುದಕ್ಕಿಂತ ಮೊದಲೇ ನನ್ನ ಮಗ ಮನೆಯಲ್ಲಿ ನನ್ನ ಅಸ್ತಿತ್ವಕ್ಕೆ ಮುಪ್ಪು ಏರ್ಪಡುತ್ತದೆ ಅಂದುಕೊಳ್ಳಲಿಲ್ಲ. ಮಗನ ಮನೆಯಲ್ಲಿಯೇ ಕೆಲಸದವಳಂತೆ ಇರಬೇಕಾಗಿ ಬರುತ್ತದೆ ಎಂದು ಕನಸಿನಲ್ಲಿ ಸಹ ಊಹಿಸಲಿಲ್ಲ. ನಮ್ಮ ಕೆಲಸ ನಾವು ಮಾಡಿಕೊಂಡರೆ ತಪ್ಪೇನು ಎಂದು ಮಗನಿಗೆ ಹೇಳಿ ಕೆಲಸದವಳು ಬೇಡ ಎಂದು ಹೇಳಿದಳು ಸೊಸೆ. ಮದುವೆಯಾದ ಹೊಸದರಲ್ಲಿ ಎಲ್ಲ ಕೆಲಸ ಗೊತ್ತಿರುವ ಸೊಸೆ ಸಿಕ್ಕಿದ್ದಾಳೆ ಅಂದುಕೊಂಡೆ. ಆದರೆ ಆ ಕೆಲಸವೆಲ್ಲ ನನ್ನ ತಲೆಯ ಮೇಲೆ ಹಾಕುತ್ತಾಳೆ ಎಂದು ಊಹಿಸಲಾಗಲಿಲ್ಲ.
ಹೋಗಲಿ ಬಿಡು, ಅಡಿಗೆಯ ಕೆಲಸ ಸೊಸೆ ಮಾಡುತ್ತಾಳೆ ಅಲ್ಲವೇ? ಖಾಲಿಯಾಗಿ ಕುಳಿತುಕೊಳ್ಳುವ ಬದಲು ನಾನೇ ಮನೆಯ ಕೆಲಸ ಮಾಡಿದರೆ ಏನಾಗುತ್ತದೆ ಎಂದು ಅಂದುಕೊಂಡೆ.
ಆದರೆ ನಾಲ್ಕು ದಿನಗಳಲ್ಲಿಯೇ ಅಡಿಗೆಯ ಕೆಲಸ ಸಹ ನನಗೆ ವಹಿಸಿದಳು ಸೊಸೆ. ಅದೇನೆಂದರೆ ಆಫೀಸಿನಲ್ಲಿ ಕೆಲಸ ಜಾಸ್ತಿಯಾಗಿದೆ ಎಂದು ನನ್ನ ಮಗನೇ ಸೊಸೆಯ ಪರವಾಗಿ ಮಾತನಾಡಿದಾಗ ಇನ್ನು ಮಾಡುವುದೇನೂ ಇಲ್ಲದೆ ಮೌನವಾಗಿ ಮನೆಯ ಕೆಲಸ ಎಲ್ಲ ಮಾಡುತ್ತಾ ಕೆಲಸದವಳಂತೆ ಬದುಕುವುದು ಅಭ್ಯಾಸ ಮಾಡಿಕೊಂಡೆ. ಆದರೆ ಕಾಲ ಕಳೆಯುತ್ತಿದ್ದ ಹಾಗೆಯೇ ಸೊಸೆಗೆ ನಾನೆಂದರೆ ಇಷ್ಟ ಇಲ್ಲ ಎಂದು ಗ್ರಹಿಸಿದೆ. ಸುಮ್ಮ ಸುಮ್ಮನೆ ಬೇಕಾಗಿರುವುದಕ್ಕೆ ಬೇಡದಿರುವುದಕ್ಕೆ ಎಲ್ಲದಕ್ಕೂ ನನ್ನ ಮೇಲೆ ಫಿರ್ಯಾದು ಮಾಡುತ್ತಿದ್ದಳು. ನನ್ನ ಪರಿಸ್ಥಿತಿ ಕಣ್ಣಾರೆ ನೋಡುತ್ತಿದ್ದರೂ ಹೊರಗಡೆ ಮಾತ್ರ ಏನೂ ಅನ್ನಲಾರದ ಅಸಮರ್ಥತನ ಅವನದು. ಒಂದು ದಿನ ಸೊಸೆ ಇಲ್ಲದ ಸಮಯ ನೋಡಿ, ಅಮ್ಮ ಇಷ್ಟು ಬಾಧೆಗಳು ಪಡುತ್ತಾ ಇಲ್ಲಿ ಇರುವುದು ಏತಕ್ಕೆ ಎಂದು ಕೇಳಿದನು. ಅವನ ಮನಸ್ಸು ಅರ್ಥ ಮಾಡಿಕೊಳ್ಳದೆ ಇರುವಷ್ಟು ಅಮಾಯಕಳು ನಾನು ಅಲ್ಲ. ಮನೆಯಿಂದ ಹೊರಗಡೆ ಹೊರಟು ಹೋಗು ಎಂದು ಹೇಳದೆ ಹೇಳುತ್ತಿದ್ದಾನೆ. ಅವನಿಗೆ ಇನ್ನೂ ತೊಂದರೆ ಕೊಟ್ಟು ಉಪಯೋಗ ಇಲ್ಲವೆಂದು ತಿಳಿದು ಇದ್ದಕ್ಕಿದ್ದ ಹಾಗೆ ನನ್ನ ಬಟ್ಟೆಗಳು ಎತ್ತಿಕೊಂಡು ನನ್ನ ಸ್ವಂತ ಮನೆಗೆ ಬಂದುಬಿಟ್ಟೆ. ಅತ್ತೆ, ನಿಮ್ಮನ್ನು ನಮ್ಮ ಜೊತೆ ಕರೆದುಕೊಂಡು ಹೋಗೋಣ ಅಂದುಕೊಳ್ಳುತ್ತಿದ್ದೇವೆ ಎಂದು ಎಲ್ಲಿ ಇಲ್ಲದ ಆಪ್ಯಾಯತೆ ತೋರಿಸುತ್ತಿದ್ದಾಳೆ ಸೊಸೆ. ಆ ಆಪ್ಯಾಯತೆ ಹಿಂದೆ ಅವಸರವನ್ನು ಗ್ರಹಿಸಲಾಗದಷ್ಟು ಅಮಾಯಕಳು ನಾನಲ್ಲ. ಮಗನ ಮನೆಯಿಂದ ಬಂದ ದಿನದಿಂದಲೂ ಕನಿಷ್ಠ ನಾನೇಗಿದ್ದೇನೆ, ತಿಂದಿದ್ದೀನಾ ಇಲ್ಲವಾ ಎಂದು ಫೋನ್ ಸಹ ಮಾಡಿ ಕೇಳಲಿಲ್ಲ ಸೊಸೆ. ಅಂತಹುದು ಈ ದಿನ ನನ್ನ ಮನೆಯ ಬಾಗಿಲಿಗೆ ಬಂದಿದ್ದಾಳೆ ಎಂದರೆ ನನ್ನ ಹತ್ತಿರ ಏನೋ ಅವಸರ ಇದೆ ಎಂದು ಮೊದಲೇ ಗ್ರಹಿಸಿದೆ. ಹೌದಮ್ಮ, ಇಬ್ಬರು ಕೆಲಸಕ್ಕೆ ಹೋಗುತ್ತಾ ಮಗುವನ್ನು ನೋಡಿಕೊಳ್ಳುವುದಕ್ಕೆ ಕಷ್ಟವಾಗಿದೆ ಎಂದು ಅಸಲು ವಿಷಯ ಹೊರಗಡೆ ಹೇಳಿದನು ನನ್ನ ಮಗ. ಮಗು ಹುಟ್ಟಿದ ನಂತರ ಕನಿಷ್ಠ ನೋಡುವುದಕ್ಕೆ ಸಹ ಬಾ ಎಂದು ಕರೆಯದ ಸುಪುತ್ರನು ಈಗ ಮಗುವನ್ನು ನೋಡಿಕೊಳ್ಳುವುದಕ್ಕೆ ಬಾ ಎಂದು ಕರೆಯುತ್ತಿದ್ದಾನೆ. ಯಾವ ಮಾತ್ರನೂ ನಾಚಿಕೆ ಪಡದೆ. ಮನುಷ್ಯರ ಮಧ್ಯೆ ಅವಸರಗಳು ಬಿಟ್ಟರೆ ಅನುಬಂಧಗಳಿಗೆ, ಆಪ್ಯಾಯತೆಗಳಿಗೆ ಜಾಗ ಇರುವುದಿಲ್ಲ ಎಂದು ಇದಕ್ಕಿಂತ ಸಾಕ್ಷಿ ಏನು ಬೇಕು? ಮನೆಯ ಕೆಲಸ, ಅಡುಗೆಯ ಕೆಲಸ ಮಾಡುವುದಕ್ಕೆ ಮನುಷ್ಯರನ್ನು ಇಟ್ಟಿದ್ದೇವೆ ಅತ್ತೆ, ನಿಮಗೆ ತೊಂದರೆ ಇರುವುದಿಲ್ಲ. ನೀವು ಮಗುವನ್ನು ನೋಡಿಕೊಂಡರೆ ಸಾಕು. ಮಾಡಿದ ತಪ್ಪು ಮತ್ತೆ ಮಾಡುವುದಿಲ್ಲ ಅನ್ನುವ ಹಾಗೆ ಸಮಜಾಯಿಷಿ ಕೊಡುತ್ತಿದ್ದಾಳೆ ಸೊಸೆ. ಮನೆಯ ಕೆಲಸಕ್ಕೆ, ಅಡುಗೆಯ ಕೆಲಸಕ್ಕೆ ಮನುಷ್ಯರನ್ನು ಇಟ್ಟುಕೊಂಡ ಹಾಗೆ ಮಗುವನ್ನು ನೋಡಿಕೊಳ್ಳುವುದಕ್ಕೆ ಸಹ ಒಬ್ಬ ಮನುಷ್ಯನನ್ನು ಇಟ್ಟುಕೊಂಡರೆ ಆಗುತ್ತಿತ್ತಲ್ವಾ ಎಂದು ಮನಸ್ಸಿನಲ್ಲಿ ಅಂದುಕೊಂಡೆ. ಮಗುವಿಗೋಸ್ಕರ ಸಹ ಒಬ್ಬ ಆಯಾವನ್ನು ಇಡೋಣ ಅಂದುಕೊಂಡೆವು ಅಮ್ಮ. ಆದರೆ ಎಷ್ಟಾದರೂ ಸ್ವಂತ ಮನುಷ್ಯರು ನೋಡಿದ ಹಾಗೆ ನೋಡುವುದಿಲ್ಲ ಅಲ್ಲವಾ? ಅದಕ್ಕೆ ಹೆಂಡತಿ ಹೇಳಿದ ಮಾತುಗಳಿಗೆ ಸಪೋರ್ಟ್ ಆಗಿ ಮಾತನಾಡಿದನು ನನ್ನ ಒಬ್ಬೇ ಒಬ್ಬ ಸುಪುತ್ರನು. ಇದಕ್ಕೂ ಮೊದಲು ಕೆಲಸದವಳನ್ನಾಗಿ ಉಪಯೋಗಿಸಿಕೊಂಡಂತೆ ಈಗ ಆಯಾ ಆಗಿ ಉಪಯೋಗಿಸಿಕೊಳ್ಳುತ್ತೇವೆ ಎಂದು ಗಂಡ ಹೆಂಡತಿ ಇಬ್ಬರು ಎಷ್ಟೋ ಅಂದವಾಗಿ ಹೇಳದೆ ಹೇಳುತ್ತಿದ್ದಾರೆ. ಅವರ ಮನೆಗೆ ಹೋದರೆ ಮಾತ್ರ ನನ್ನ ಬದುಕು ನಾಯಿಗಿಂತ ಹೀನವಾಗಿರುತ್ತದೆ.
ಹಾಗೆ ಎಂದು ಮೊಮ್ಮಗನನ್ನು ಹತ್ತಿರವಿದ್ದು ನೋಡಿಕೊಳ್ಳುವ ಅವಕಾಶವನ್ನು ಬಿಡಲಾಗುವುದಿಲ್ಲ. ಏನು ಮಾಡಬೇಕು ಅರ್ಥವಾಗದೇ ಇದೆ. ಒಂದೈದು ನಿಮಿಷ ಮೌನದ ನಂತರ ಅಲ್ಲಿಯ ವಾತಾವರಣ ನನಗೆ ಸರಿ ಹೋಗುತ್ತಿಲ್ಲ. ಬೇಕಾಗಿದ್ದರೆ ಮಗುವನ್ನು ಇಲ್ಲೇ ಬಿಟ್ಟು ಹೋಗಿ, ನಾನು ನೋಡಿಕೊಳ್ಳುತ್ತೇನೆ ಎಂದೆನು ಅವರಿಬ್ಬರ ಹತ್ತಿರ.
ಆ ಉತ್ತರವನ್ನು ಅವರು ಊಹಿಸಿರಲಿಲ್ಲವೇನೋ ಇಬ್ಬರೂ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡು ಮೌನವಾಗಿ ಇದ್ದು ಹೋದರು. ಬಾಗಿಲ ಹತ್ತಿರಾನೇ ಜಾಸ್ತಿ ಸಮಯ ನಿಂತುಕೊಳ್ಳುವುದಕ್ಕೆ ನನ್ನ ಸಮಯ ಅಂಗೀಕರಿಸಲಿಲ್ಲ. ಬೆಡ್ ಕಾಫಿ ಕೊಡದೇನೆ ನಾನು ಹಿಂದಕ್ಕೆ ತಿರುಗಿದೆನು. ಬಹುಶಃ ನನ್ನ ಹೆಜ್ಜೆಯ ಶಬ್ದ ಕೇಳಿಸಿಕೊಂಡರೇನೋ ಬಾಗಿಲು ತೆಗೆದುಕೊಂಡು ಹೊರಗಡೆ ಬಂದಳು ಸೊಸೆ. ಏನತ್ತೆ, ಕರೆಯದೇನೆ ಹೊರಟು ಹೋಗುತ್ತಿದ್ದೀರಾ ಅಂದಳು. ಅವರ ಮಾತುಗಳು ಕೇಳಿಸಿಕೊಂಡಿದ್ದೇನೋ ಇಲ್ಲವೋ ಎಂದು ತಿಳಿದುಕೊಳ್ಳುವುದಕ್ಕೆ ಅಂದ ಹಾಗೆ. ಬೆಡ್ ಕಾಫಿ ಕೊಡೋಣ ಎಂದು ಬಂದೆನು. ಆದರೆ ನೀವಿನ್ನೂ ನಿದ್ದೆ ಎದ್ದಿಲ್ಲವೇನೋ ಎಂದು ಹೊರಟು ಹೋಗುತ್ತಿದ್ದೇನೆ ಅಂದ ನನ್ನ ಉತ್ತರದಿಂದ ಅವರ ಮಾತುಗಳನ್ನು ಕೇಳಿಸಿಕೊಳ್ಳಲಿಲ್ಲವೆಂದು ಅಂದುಕೊಂಡಳು. ಇಲ್ಲಿ ಕೊಡಿ ಅತ್ತೆ, ನಿಮ್ಮ ಮಗನಿಗೆ ನಾನು ಕೊಡುತ್ತೇನೆ ಅನ್ನುತ್ತಾ ನನ್ನ ಕೈಯಲ್ಲಿದ್ದ ಕಾಫಿ ಕಪ್ಗಳ ಟ್ರೇಯನ್ನು ತೆಗೆದುಕೊಂಡಳು. ಅಷ್ಟರಲ್ಲಿ ನನ್ನ ಮಗ ಸಹ ರೂಮಿನಿಂದ ಹೊರಗಡೆ ಬರುತ್ತಾ, ಅಮ್ಮ, ರಾತ್ರಿಯೆಲ್ಲ ಆಲೋಚಿಸಿ ನಾವಿಬ್ಬರೂ ಒಂದು ನಿರ್ಣಯಕ್ಕೆ ಬಂದೆವು ಅಂದನು. ನಿನಗೆ ನಿರ್ಣಯಗಳು ತೆಗೆದುಕೊಳ್ಳುವ ಧೈರ್ಯ ಸಹ ಇದೆಯಾ ಎಂದು ಅನ್ನೋಣ ಅಂದುಕೊಂಡೆ. ಆದರೆ ಅನವಸರವಾಗಿ ಜಗಳಗಳು ಮಾಡಿಕೊಳ್ಳುವುದು ಯಾಕೆ ಎಂದು ಏನದು ಆ ನಿರ್ಣಯ ಎಂದು ಕೇಳಿದೆ. ಅಷ್ಟರಲ್ಲಿ ಸೊಸೆನೇ, ಹೌದು ಅತ್ತೆ, ಇಬ್ಬರೂ ಚೆನ್ನಾಗಿ ಆಲೋಚಿಸಿದೆವು. ಮಗುವನ್ನು ನಿಮ್ಮ ಹತ್ತಿರಾನೇ ಬಿಟ್ಟು ಹೋಗೋಣ ಅಂದುಕೊಳ್ಳುತ್ತಿದ್ದೇವೆ ಅಂದಳು.
ಅದು ಬಿಟ್ಟರೆ ಅವರಿಗೆ ಬೇರೆ ದಾರಿ ಇಲ್ಲ ಎಂದು ನನಗೆ ಗೊತ್ತು. ಮೊಮ್ಮಗನನ್ನು ನನ್ನ ಹತ್ತಿರಾನೇ ಬಿಟ್ಟು ಹೋಗುತ್ತಾರೆ ಎಂದು ಸಹ ಗೊತ್ತು. ಯಾಕೆಂದರೆ ನನ್ನ ಸೊಸೆಯೂ ಹಾಗೆ ಅವರ ತಂದೆ ತಾಯಿಯವರು ಸಹ ಒಂದೊಂದು ರೂಪಾಯಿಯನ್ನು ಸಹ ಲೆಕ್ಕ ಹಾಕಿಕೊಳ್ಳುವವರೇ ಅವರು ಸಹ.
ಅವರು ಮಗುವನ್ನು ನೋಡುವುದಿಲ್ಲ. ಆದರೂ ಒಂದು ಕಲ್ಲು ಹಾಕಿ ನೋಡೋಣ ಎಂದು ಅನಿಸಿತು. ನನ್ನ ಹತ್ತಿರಕ್ಕಿಂತ ಮಗುವನ್ನು ನಿಮ್ಮ ತಂದೆ ತಾಯಿಯ ಹತ್ತಿರ ಬಿಟ್ಟರೇನೆ ಒಳ್ಳೆಯದೇನೋ ಅಂದೆನು. ಅಮ್ಮ ಅಪ್ಪ ಇಬ್ಬರೂ ಶುಗರ್ ಪೇಷಂಟ್ಸ್. ಅವರ ಕೆಲಸಗಳು ಅವರು ಮಾಡಿಕೊಳ್ಳುವುದೇ ಕಷ್ಟವಾಗಿ ಇದೆ.
ಇನ್ನು ಮಗುವನ್ನೇನು ನೋಡಿಕೊಳ್ಳುತ್ತಾರೆ ಅನ್ನುತ್ತಾ ಅವರ ತಂದೆ ತಾಯಿ ಪಿಸಿನಾರಿತನಕ್ಕೆ ಅನಾರೋಗ್ಯದ ಮುಸುಕಾಕಿದಳು. ಆದರೂ ಅವರ ಹತ್ತಿರ ಇದ್ದರೆ ಮಗು ಅತಿ ಮುದ್ದುತನದಿಂದ ಕೆಟ್ಟು ಹೋಗುತ್ತಾನೆ. ನೀನಾದರೆ ನನ್ನನ್ನು ಬೆಳೆಸಿದ ಹಾಗೆ ಕ್ರಮಶಿಕ್ಷಣದಿಂದ ಬೆಳೆಸುತ್ತೀಯ ಅನ್ನುತ್ತಾ ಹೆಂಡತಿಗೆ ಜೊತೆಯಾಗಿ ಮಾತನಾಡಿದನು ನನ್ನ ಮಗ. ನಾನೇ ಸರಿಯಾಗಿ ಬೆಳೆಸಿದ್ದರೆ ನೀನು ತಾಯಿಯನ್ನು ದೂರವಾಗಿ ಇಡುತ್ತಿರಲಿಲ್ಲ ಅನಿಸಿತು ಮನಸ್ಸಿನಲ್ಲಿ. ರಾಮನ ಹಾಗೆ ಕ್ರಮಶಿಕ್ಷಣದಿಂದ ಬೆಳೆದವರೆಲ್ಲ ಇಷ್ಟೇನೇನೋ. ಮದುವೆಯಾಗುವ ತನಕ ಅಮ್ಮನ ಮಾತುಗಳು, ಮದುವೆಯಾದ ನಂತರ ಹೆಂಡತಿಯ ಮಾತುಗಳು ಕೇಳುತ್ತಾರೆ. ಆದರೆ ತಮ್ಮ ಬುದ್ಧಿಗೆ ಮಾತ್ರ ಕೆಲಸ ಹೇಳುವುದಿಲ್ಲ. ಅದಕ್ಕೆ ಮೊಮ್ಮಗನನ್ನು ಮಾತ್ರ ರಾಮನಂತೆ ಅಲ್ಲದೆ ಯಾರನ್ನಾದರೂ ಹೀಗೆ ತನ್ನ ಬುದ್ಧಿಬಲದಿಂದ ಆಕರ್ಷಿಸುವ ಕೃಷ್ಣನಂತೆ ಬೆಳೆಸಬೇಕು ಎಂದು ಆ ಕ್ಷಣನೇ ನಿರ್ಣಯಿಸಿಕೊಂಡೆನು. ಮೊಮ್ಮಗನು ನನ್ನ ಹತ್ತಿರವಿದ್ದರೆ ಅವನನ್ನು ನೋಡುವುದಕ್ಕಾದರೂ ಮಗ ಸೊಸೆ ಆಗಾಗ ಬಂದು ಹೋಗುತ್ತಾರೆ. ಇಷ್ಟು ದಿನ ಮಗನಿಗೆ ದೂರವಾದೆ ಅನ್ನುವ ಬಾಧೆ ಸ್ವಲ್ಪವಾದರೂ ಕಡಿಮೆಯಾಗುತ್ತದೆ ಎಂದು ಹಾಗೆ ಹಠ ಮಾಡದೆ ಮೊಮ್ಮಗನನ್ನು ನನ್ನ ಜೊತೆ ಇಟ್ಟುಕೊಳ್ಳುವುದಕ್ಕೆ ಒಪ್ಪಿಕೊಂಡೆನು. ನನ್ನ ನಿರ್ಣಯ ಹೇಳಿದ ತಕ್ಷಣ ಗಂಡ ಹೆಂಡತಿ ಇಬ್ಬರೂ ಸಂತೋಷವಾಗಿ ಹೊರಡಲು ತಯಾರಾದರು. ಆದರೆ ಮಗುವಿನ ಖರ್ಚುಗಳ ಬಗ್ಗೆ ಮಾತ್ರ ಒಂದು ಮಾತು ಸಹ ಮಾತನಾಡಲಿಲ್ಲ. ಆ ದಿನದಿಂದ ಮೊಮ್ಮಗನ ಜೊತೆನೇ ನನ್ನ ಪ್ರಪಂಚ ಆಗಿದೆ. ಅದಕ್ಕೆ ಮೊದಲು ಹಗಲೆಲ್ಲ ಏನು ಮಾಡಬೇಕು ತಿಳಿಯುತ್ತಿರಲಿಲ್ಲ. ಈಗ ಮಾತ್ರ ಮೊಮ್ಮಗನ ಕೆಲಸಗಳ ಜೊತೆನೇ ಒಂದು ಕ್ಷಣ ಸಹ ಬಿಡುವಿಲ್ಲದೆ ಇದೆ. ಆರ್ಥಿಕವಾಗಿ ಸ್ವಲ್ಪ ಭಾರ ನನ್ನ ಮೇಲೆ ಬಿದ್ದರೂ ಅವನ ನಗು, ಅವನ ಆಟಪಾಠಗಳ ಜೊತೆ ಆ ಭಾರ ನನಗೆ ಬಾಧೆ ಅನಿಸಲಿಲ್ಲ. ಇಷ್ಟವಾದವರಿಗೋಸ್ಕರ ಎಷ್ಟು ಕಷ್ಟವಾದರೂ ಇಷ್ಟವಾಗಿಯೇ ಭರಿಸಬೇಕು ಅನಿಸುತ್ತದೆ. ಇಷ್ಟ ಇಲ್ಲದಿದ್ದಾಗ ಬೇಕಾದವರು ಭಾರವಾಗಿಯೇ ಅನಿಸುತ್ತಾರೆ. ಸೊಸೆಗೆ ನಾನೆಂದರೆ ಇಷ್ಟ ಇಲ್ಲ. ಆದ್ದರಿಂದ ನಾನು ಆ ದಿನ ಭಾರವಾಗಿ ಅನಿಸಿದೆ. ಇಲ್ಲದಿದ್ದರೆ ಒಬ್ಬ ಮನುಷ್ಯನಿಗೆ ಎರಡೊತ್ತು ಊಟ ಇಡುವುದು ದೊಡ್ಡದಾಗಿ ಕಷ್ಟ ಏನೂ ಅಲ್ಲ. ಗಂಡ ಹೆಂಡತಿ ಇಬ್ಬರು ಸಂಪಾದಿಸುವವರಿಗೆ ಅಸಲು ಯಾವ ಮಾತ್ರನೂ ಕಷ್ಟನೂ ಅಲ್ಲ. ಮೊಮ್ಮಗನನ್ನು ನೋಡುವುದಕ್ಕೆ ಹದಿನೈದು ದಿನಗಳಿಗೆ ಒಂದು ಬಾರಿ ಅವನ ತಂದೆ ಅದೇ ನನ್ನ ಸುಪುತ್ರನು ಬಂದು ಹೋಗುತ್ತಿದ್ದಾನೆ. ತಿಂಗಳಿಗೆ ಒಂದು ಸಾರಿ ಸೊಸೆ ಸಹ ಬರುತ್ತಿದ್ದಾಳೆ ಮಗನನ್ನು ನೋಡುವುದಕ್ಕೆ. ಅವರು ಬರುವುದರಿಂದ ನನಗೆ ಸಹ ಮಗ ಸೊಸೆಗೆ ದೂರವಾಗಿ ಇರುತ್ತಿದ್ದೇನೆ ಅನ್ನುವ ಭಾವನೆ ದೂರವಾಗಿದೆ. ಕಾಲ ಯಾರಿಗೋಸ್ಕರನೂ ನಿಲ್ಲುವುದಿಲ್ಲ. ಹೀಗೆ ಎರಡು ವರ್ಷ ಕಳೆದು ಹೋಯಿತು. ಮೊಮ್ಮಗನ ಆಟಪಾಠಗಳು, ಅವನ ನಗುವಿನ ಮಧ್ಯೆ ನಾನು ಒಬ್ಬಂಟಿ ಅನ್ನುವ ಆಲೋಚನೆ ಪೂರ್ತಿಯಾಗಿ ದೂರವಾಗಿದೆ. ಮಗ ಸೊಸೆ ನನ್ನನ್ನು ನೋಡುತ್ತಿಲ್ಲ ಅನ್ನುವ ಬಾಧೆ ಸಹ ಮಾಯವಾಯಿತು. ಎಂದಿನಂತೆ ಮಗುವನ್ನು ನೋಡುವುದಕ್ಕೆ ಮಗ ಸೊಸೆ ಬಂದರು. ಬಂದ ಪ್ರತಿ ಸಾರಿ ಅವನನ್ನು ಅಮ್ಮ ಎಲ್ಲಿ, ಅಪ್ಪ ಎಲ್ಲಿ ಅನ್ನುತ್ತಾ ಅವರನ್ನು ಕಂಡುಹಿಡಿಯುತ್ತಾನಾ ಇಲ್ಲವಾ ಎಂದು ಪರೀಕ್ಷೆಗಳು ಇಡುತ್ತಿದ್ದರು. ಅವನು ಮಾತ್ರ ಏನು ಕೇಳಿದರೂ ನನ್ನ ಕಡೆಗೆ ನೋಡುತ್ತಾ ನನ್ನ ಹತ್ತಿರಕ್ಕೆ ಓಡಿ ಬರುತ್ತಿದ್ದನು. ಈಗೀಗಲೇ ಅವನು ಬಂದು ಬರದ ಮಾತುಗಳು ಮಾತನಾಡುತ್ತಿದ್ದಾನೆ. ಅಮ್ಮ ಎಂದು ಕರಿ ಎಂದು ಸೊಸೆ ಬಲವಂತ ಮಾಡಿದರೂ ಪ್ರತಿ ಸಾರಿ ಅಜ್ಜಿ ಅನ್ನುತ್ತಿದ್ದನು ನನ್ನ ಕಡೆಗೆ ನೋಡುತ್ತಾ. ಅಪ್ಪ ಎಂದು ಕರಿ ಎಂದರೂ ಅವನು ಅಜ್ಜಿ ಎಂದೇ ಅನ್ನುತ್ತಿದ್ದನು. ಅವನಿಗೆ ಬರುವ ಒಂದೇ ಮಾತು ಅಜ್ಜಿ, ಅಮ್ಮ ಅಪ್ಪ ಅನ್ನುತ್ತಿಲ್ಲ ಎಂದು ಅವನ ಮೇಲೆ ಸೊಸೆ ಕೈ ಮಾಡಿಕೊಂಡ ಸಂದರ್ಭಗಳು ಸಹ ಇದ್ದಾವೆ. ಯಾಕಮ್ಮ ಏನೂ ಗೊತ್ತಿಲ್ಲದ ಮಗುವನ್ನು ಹೊಡೆಯುತ್ತೀಯಾ, ಅವನೇ ನಿಧಾನವಾಗಿ ಕಲಿತುಕೊಳ್ಳುತ್ತಾನೆ ಎಂದು ಅಡ್ಡ ಬರುತ್ತಿದ್ದೆ. ಅವನನ್ನು ಹೀಗೆ ಬಿಟ್ಟು ಬಿಟ್ಟರೆ ನಾಳೆ ನಾವು ಯಾರೋ ಹೇಳಬೇಕಾದ ಪರಿಸ್ಥಿತಿ ಬರುತ್ತದೆ ಅನ್ನುತ್ತಿದ್ದಳು ಸೊಸೆ ಕಠಿಣವಾಗಿ. ಹೌದಮ್ಮ, ಅವನು ನಿನ್ನನ್ನು ಬಿಟ್ಟರೆ ನಮ್ಮನ್ನು ಅಸಲು ಗುರುತು ಹಿಡಿಯುತ್ತಿಲ್ಲ. ನೀನು ಅವನನ್ನು ಹೀಗೆ ಬೆಳೆಸುತ್ತೀಯಾ ಅಂದುಕೊಳ್ಳಲಿಲ್ಲ ಅನ್ನುತ್ತಾ ನನ್ನ ಮಗ ನೆಪ ನನ್ನ ಮೇಲೆ ಹಾಕಿದನು. ಹಾಗಾದರೆ ಕರೆದುಕೊಂಡು ಹೋಗಿ ಅವನನ್ನು ನೀವೇ ಬೆಳೆಸಿಕೊಳ್ಳಿ ಅಂದೆನು. ಸ್ವಲ್ಪ ಆವೇಶವಾಗಿ ಮಾಡದೇ ಇರುವ ತಪ್ಪಿಗೆ ದೋಷಿಯಾಗಿ ನನ್ನನ್ನು ನಿಲ್ಲಿಸಿದ್ದಾರೆ ಎಂದು. ಹೌದು ರೀ, ಹೇಗೋ ಅವನಿಗೆ ಎರಡು ವರ್ಷ ತುಂಬುತ್ತಿದೆ. ಪ್ಲೇ ಸ್ಕೂಲ್ಗೆ ಸೇರಿಸಿಕೊಳ್ಳುತ್ತಾರೆ. ನಮ್ಮ ಜೊತೆ ಕರೆದುಕೊಂಡು ಹೋಗೋಣ ಎಂದು ಗಂಡನಿಗೆ ಆದೇಶಿಸಿದಳು ಸೊಸೆ. ಅಯ್ಯೋ, ಅನವಸರವಾಗಿ ಆತುರಪಟ್ಟೆ ಅನಿಸಿತು. ಅವರಿಗೆ ಇಲ್ಲದ ಆಲೋಚನೆಯನ್ನು ತರಿಸಿದ್ದಕ್ಕೆ ನನ್ನನ್ನು ನಾನೇ ಬೈದುಕೊಂಡೆನು. ಈಗ ಏನು ಮಾಡುವುದು? ಮಗ ಸೊಸೆ ಹೇಳಿದಷ್ಟು ಕೆಲಸ ಮಾಡುವ ಹಾಗೆ ಇದ್ದಾರೆ. ಮೊಮ್ಮಗನನ್ನು ಬಿಟ್ಟು ಒಂದು ಕ್ಷಣ ಸಹ ಇರುವುದು ನನ್ನಿಂದ ಆಗುವುದಿಲ್ಲ. ಆ ದಿನ ರಾತ್ರಿ ಮೊಮ್ಮಗನನ್ನು ಕರೆದುಕೊಂಡು ಹೋದರೆ ಒಬ್ಬಳೇ ಹೇಗೆ ಇರಬೇಕು ಅನ್ನುವ ಆಲೋಚನೆಯಿಂದ ನಿದ್ದೆ ಬರಲಿಲ್ಲ. ಕೊನೆಗೆ ಬೆಳಗಿನ ಜಾವ ಒಂದು ಆಲೋಚನೆ ಬಂದಿದ್ದರಿಂದ ಮನಸ್ಸು ಸ್ಥಿಮಿತವಾಗಿ ನಿದ್ದೆಗೆ ಜಾರಿಕೊಂಡೆ. ಏನಮ್ಮ ಇನ್ನೂ ಎದ್ದೇಳಲಿಲ್ಲವಾ? ಬೆಡ್ ಕಾಫಿ ಇಲ್ಲದೆ ನಿನ್ನ ಸೊಸೆ ಮಂಚ ಸಹ ಇಳಿಯುವುದಿಲ್ಲ ಅನ್ನುತ್ತಾ ಮಗ ಬಂದು ನಿದ್ದೆ ಎಬ್ಬಿಸುವ ತನಕ ಎಚ್ಚರವಾಗಲಿಲ್ಲ. ಕಾಫಿ ಮಾಡುವುದಕ್ಕೆ ಅಡುಗೆ ಮನೆಯೊಳಗಡೆ ಹೋಗುತ್ತಿದ್ದರೆ ನನ್ನ ಹಿಂದೆಯೇ ಬಂದನು ನನ್ನ ಸುಪುತ್ರನು. ನಾನು ಕಾಫಿ ಮಾಡುತ್ತಿದ್ದರೆ ಅವನು ಬಾಗಿಲಿನ ಹತ್ತಿರ ನಿಂತುಕೊಂಡು, ಅಮ್ಮ, ಮಗುವನ್ನು ಇನ್ನೂ ಇಲ್ಲೇ ಬಿಟ್ಟು ನಿನಗೆ ಭಾರ ಮಾಡಬೇಕು ಅನಿಸುತ್ತಿಲ್ಲ. ನಮ್ಮ ಜೊತೆ ಅವನನ್ನು ಕರೆದುಕೊಂಡು ಹೋಗೋಣ ಅಂದುಕೊಳ್ಳುತ್ತಿದ್ದೇವೆ ಅಂದನು. ನನಗೆ ಮಗು ಭಾರ ಎಂದು ಹೇಳಲಿಲ್ಲವೇ ನಿಮಗೆ? ನೇರವಾಗಿ ಅಂದೆನು. ಯಾವಾಗ ಬಂದಳೋ ಏನೋ ಸೊಸೆ. ಅದು ಅಲ್ಲ ಅತ್ತೆ, ಇನ್ನೂ ಇಲ್ಲೇ ಅವನನ್ನು ಬಿಟ್ಟು ಬಿಟ್ಟರೆ ನಮ್ಮನ್ನು ಮರೆತು ಹೋಗುತ್ತಾನೇನೋ ಅನ್ನುವ ಭಯ ಆಗುತ್ತಿದೆ. ಅದಕ್ಕೆ ನಮ್ಮ ಊರಿನಲ್ಲಿ ಸ್ಕೂಲ್ಗೆ ಸೇರಿಸೋಣ ಎಂದು ಕರೆದುಕೊಂಡು ಹೋಗೋಣ ಅಂದುಕೊಳ್ಳುತ್ತಿದ್ದೇವೆ ಅಂದಳು ಬೆಡ್ ಕಾಫಿ ತೆಗೆದುಕೊಳ್ಳುತ್ತಾ. ಮೊಮ್ಮಗನ ಜೊತೆ ನನ್ನನ್ನು ಸಹ ಬಾ ಅನ್ನುತ್ತಾರೇನೋ ಎಂದು ಆಸೆ ಪಟ್ಟೆನು. ಆದರೆ ಅವರಿಗೆ ಆ ಆಲೋಚನೆಯೇ ಇದ್ದಂತಿಲ್ಲ. ಎಷ್ಟೊತ್ತಿಗೂ ಮಗುವನ್ನು ಕರೆದುಕೊಂಡು ಹೋಗುತ್ತೇವೆ ಅನ್ನುತ್ತಿದ್ದಾರೆ. ಪ್ಲೇ ಸ್ಕೂಲ್ ಅಂದರೆ ತಿಂಗಳಿಗೆ ಎರಡು ಮೂರು ಸಾವಿರ ಆಗುತ್ತದೆಯೇನೋ ಅಂದೆನು. ಕನಿಷ್ಠ ಖರ್ಚಾದರೂ ನೆನಪಾದರೆ ಭಯಪಟ್ಟು ಮಗುವನ್ನು ಬಿಟ್ಟು ಹೋಗುತ್ತಾರೆ ಏನೋ ಎಂದು. ಎರಡು ಮೂರು ಸಾವಿರ ಯಾವ ಕಡೆಗೆ ಆಗುತ್ತದೆ ಅಮ್ಮ? ಈ ದಿನಗಳಲ್ಲಿ international school admission fees, tuition fees ಎಲ್ಲ ಸೇರಿ ವರ್ಷಕ್ಕೆ ಎರಡು ಮೂರು ಲಕ್ಷ ಆಗುತ್ತದೆ ಎಂದು ಗರ್ವದಿಂದ ಹೇಳಿದನು ಸುಪುತ್ರನು. ಸರಿ, ನೀವು ಎಲ್ಲ ನೋಡಿಕೊಂಡೇ ಬಂದಂತಿದ್ದೀರಿ. ನಾನು ಮಾತ್ರ ಯಾಕೆ ಬೇಡ ಅನ್ನಬೇಕು? ಒಂದು ಐದು ಲಕ್ಷ ಕೊಟ್ಟು ನಿಮ್ಮ ಮಗುವನ್ನು ನೀವು ಕರೆದುಕೊಂಡು ಹೋಗಿ ಅಂದೆನು ಹೃದಯ ಗಟ್ಟಿ ಮಾಡಿಕೊಂಡು. ನನ್ನಿಂದ ಊಹಿಸದ ಜವಾಬು ಬಂದಿದ್ದರಿಂದ ನನ್ನ ಮಾತುಗಳು ಅರ್ಥವಾದವೋ ಇಲ್ಲವೋ, ಆದರೆ ಅರ್ಥ ಆಗದಂತೆ ನಟಿಸುತ್ತಿದ್ದಾರೆ ಗಂಡ ಹೆಂಡತಿ ಇಬ್ಬರೂ ಒಂದೇ ಸಾರಿ ಐದು ಲಕ್ಷ ಏನು ಅಂದರು. ನಿಮ್ಮ ಮಗುವನ್ನು ಎರಡು ವರ್ಷ ಸಾಕಿದ್ದಕ್ಕೆ ಫೀಸ್, ನಿಮ್ಮ ಮಗುವಿನ ಹಾಲಿನ ಖರ್ಚು, ಹುಷಾರಿಲ್ಲದಿದ್ದಾಗ ಆದ ಮೆಡಿಸಿನ್ ಖರ್ಚು ಎಲ್ಲ ಸೇರಿ ಐದು ಲಕ್ಷಗಳು.
ಅನ್ನುತ್ತಾ ರಾತ್ರಿ ತಯಾರು ಮಾಡಿದ ಮಗುವಿನ ಖರ್ಚಿಗೆ ಸಂಬಂಧಿಸಿದ ಪೇಪರ್ಸನ್ನು ಅವರ ಮುಂದೆ ಇಟ್ಟಿದೆನು. ಆ ಪೇಪರ್ಸ್ನಲ್ಲಿ ಲೆಕ್ಕಗಳು ನೋಡಿ ಐದು ನಿಮಿಷಗಳು ಗಂಡ ಹೆಂಡತಿ ಇಬ್ಬರಿಗೂ ಬಾಯಿಂದ ಮಾತು ಹೊರಬರಲಿಲ್ಲ. ಗೊಂಬೆಗಳ ತರಹ ಹಾಗೆ ನಿಂತುಕೊಂಡು ಇದ್ದು ಹೋದರು. ಸೊಸೆನೇ ಮೊದಲು ಎಚ್ಚೆತ್ತು, ಮೊಮ್ಮಗನನ್ನು ಬೆಳೆಸಿದ್ದಕ್ಕೂ ಸಹ ಹಣ ಲೆಕ್ಕ ಕಟ್ಟುವ ಅತ್ತೆಯವರನ್ನು ನಿಮ್ಮನ್ನೇ ನೋಡುತ್ತಿದ್ದೇನೆ ಅಂದಳು ಉಕ್ಕಿ ಬರುತ್ತಿರುವ ಕೋಪವನ್ನು ತಡೆದುಕೊಳ್ಳುತ್ತಾ. ಮನೆಯಲ್ಲಿ ಅತ್ತೆ ಸುಮ್ಮನೇನೆ ಬಿದ್ದಿರುತ್ತಾಳೆ, ಮನೆಯ ಕೆಲಸ ಅಡುಗೆಯ ಕೆಲಸ ಆಕೆಯ ಕೈಯಲ್ಲಿ ಮಾಡಿಸಿದರೆ ಸ್ವಲ್ಪ ಹಣ ಉಳಿಯುತ್ತದೆ ಅಂದುಕೊಳ್ಳುವ ಸೊಸೆ ಇದ್ದಾಗ ಮೊಮ್ಮಗನನ್ನು ಸಾಕಿದ್ದಕ್ಕೆ ಬೆಲೆ ಕಟ್ಟುವ ಅತ್ತೆಯವರು ಇರುವುದರಲ್ಲಿ ದೊಡ್ಡದಾಗಿ ಆಶ್ಚರ್ಯ ಪಡುವಂತಹುದು ಏನಿದೆ ಅಂದೆನು ಯಾವ ಮಾತ್ರನೂ ಭಯಪಡದೆ. ನನ್ನ ಮಾತುಗಳು ನೇರವಾಗಿ ನನ್ನ ಸೊಸೆಗೆ ತಾಕಿದ್ದರಿಂದ ಈ ಮಾತುಗಳು ಅರ್ಥವಾಗದೆ ಮೌನವಾಗಿ ಇದ್ದು ಹೋದಳು. ಸ್ವಂತ ಮಗನ ಮಗುವನ್ನು ಬೆಳೆಸಿದ್ದಕ್ಕೆ ಹಣ ಕೇಳುವುದಕ್ಕೆ ನಿನಗೆ ಬಾಯಾದರೂ ಹೇಗೆ ಬಂತಮ್ಮ? ಹೆಂಡತಿಯ ಮಾತುಗಳನ್ನು ವಹಿಸಿಕೊಂಡು ಬಂದನು ನನ್ನ ಮಗನು. ಹೆತ್ತ ತಾಯಿಗೆ ಎರಡು ಹೊತ್ತು ಊಟ ಇಡುವುದಕ್ಕೂ ಸಹ ಲೆಕ್ಕಗಳನ್ನು ನೋಡಿಕೊಳ್ಳುವ ಮಗ ಇದ್ದಾಗ ನಿನ್ನ ಮಗುವಿಗೆ ನಾನು ಇಟ್ಟಿರುವ ಖರ್ಚನ್ನು ತೆಗೆದುಕೊಳ್ಳುವುದರಲ್ಲಿ ತಪ್ಪೇನೂ ಇಲ್ಲ ಎಂದು ಅಂದುಕೊಳ್ಳುತ್ತಿದ್ದೇನೆ ಅಂದನು ಸ್ವಲ್ಪ ಕೋಪದಿಂದ. ಅಂದರೆ ನಾವು ನಿನ್ನನ್ನು ನೋಡಲಿಲ್ಲ ಅನ್ನುವ ಕಕ್ಷೆಯಿಂದ ಇದೆಲ್ಲ ಮಾಡುತ್ತಿದ್ದೀಯಾ ಅನ್ನುತ್ತಾ ಕೂಗಾಡಿದನು ನನ್ನ ಸುಪುತ್ರನು. ಯಾವ ತಾಯಿಯೂ ತನ್ನ ಮಕ್ಕಳ ಮೇಲೆ ಕಕ್ಷೆಯನ್ನು ಕಟ್ಟುವುದಿಲ್ಲ. ಮಕ್ಕಳೇ ಹೆತ್ತ ತಂದೆ ತಾಯಿಯನ್ನು ಬೇಡ ಅಂದುಕೊಳ್ಳುತ್ತಿದ್ದಾರೆ. ನಿಮ್ಮ ಮಗುವನ್ನು ಕರೆದುಕೊಂಡು ಹೋಗುತ್ತಿದ್ದಾಗ ಹೆತ್ತ ತಾಯಿಯನ್ನು ಸಹ ಕರೆದುಕೊಂಡು ಹೋಗಬೇಕೆಂದು ನಿನಗೆ ಅನಿಸುವುದು ಬೇಡವಾ ಅಂದೆನು ಸೀರಿಯಸ್ ಆಗಿ. ನನ್ನ ಮಾತುಗಳಿಗೆ ತಲೆ ತಗ್ಗಿಸಿಕೊಂಡನು ನನ್ನ ಮಗನು. ನಿನ್ನ ಮಗುವಿಗೆ ಲಕ್ಷಗಟ್ಟಲೆ ಹಣ ಖರ್ಚು ಮಾಡುವುದಕ್ಕೆ ನಿನ್ನ ಹತ್ತಿರ ಹಣ ಇರುತ್ತದೆ. ಆದರೆ ಹೆತ್ತ ತಾಯಿಗೆ ಎರಡು ಹೊತ್ತು ಊಟ ಇಡುವುದಕ್ಕೆ ಮಾತ್ರ ನಿನ್ನ ಹತ್ತಿರ ಹಣ ಇರುವುದಿಲ್ಲ. ಐದು ಸಾವಿರ ಹಣದಿಂದಲೇ ಅಮ್ಮ ಮಗುವನ್ನು ಹೇಗೆ ಸಾಕುತ್ತಾಳೆ ಎಂದು ಯಾವ ದಿನ ಆದರೂ ಆಲೋಚಿಸಿದ್ದೀಯಾ? ನಿನ್ನ ಹೆಂಡತಿ ನೀನು ಇಬ್ಬರೂ ಸೇರಿ ನನ್ನನ್ನು ಆಯಾ ಆಗಿ ಉಪಯೋಗಿಸಿಕೊಂಡರೆ ಸ್ವಲ್ಪ ಹಣವಾದರೂ ಉಳಿಯುತ್ತದೆ ಎಂದು ಆಲೋಚಿಸಿದ್ದೀರಿ. ಆದರೆ ಯಾವ ದಿನ ಆದರೂ ನನ್ನ ಬೇಕು ಬೇಡಗಳ ಬಗ್ಗೆ, ಒಳ್ಳೆಯದರ ಕೆಟ್ಟದರ ಬಗ್ಗೆ ಆಲೋಚಿಸಿದ್ದೀರಾ ಅಂದೆನು ಇನ್ನಷ್ಟು ಕೋಪದಿಂದ. ಅದಕ್ಕೆ ಈಗ ನೀವು ನಿನ್ನ ಮೊಮ್ಮಗನ ತುಲಾಭಾರ ಹಾಕುತ್ತಿದ್ದೀರಾ ಎಂದು ಗೊಣಗಿದಳು ಸೊಸೆ. ತುಲಾಭಾರ ಹಾಕುವವಳೇ ಆಗಿದ್ದರೆ ನನ್ನನ್ನು ನಿಮ್ಮ ಮನೆಯಿಂದ ಹೊರಗಡೆ ಹಾಕಿದಾಗಲೇ ನಿನ್ನ ಗಂಡನನ್ನು ಬೆಳೆಸಿ ದೊಡ್ಡವಳನ್ನು ಮಾಡಿದ್ದಕ್ಕೆ ಪರಿಹಾರ ಕೇಳಿರುತ್ತಿದ್ದೆ. ಋಣಾನುಬಂಧಗಳು ಮರೆತು ಹೋಗಿ ಕೇವಲ ಹಣದ ಜೊತೆ ಮಾತ್ರನೇ ಜೀವನಗಳು ಕಳೆದು ಹೋಗುತ್ತವೆ ಅಂದುಕೊಳ್ಳುವ ನಿಮ್ಮಂಥವರಿಗೆ ಬುದ್ಧಿ ಬರಬೇಕೆಂದು ನಾನು ಮಗುವಿಗೋಸ್ಕರ ಮಾಡಿದ ಖರ್ಚುಗಳನ್ನೆಲ್ಲ ಕೇಳಿದೆನು. ಅಷ್ಟು ಬಿಟ್ಟರೆ ಆಪ್ಯಾಯತೆಗಳು ಅನುಬಂಧಗಳನ್ನು ಹಣದ ನೋಟುಗಳಿಗೆ ಮಾರಿಕೊಳ್ಳುವ ವ್ಯಾಪಾರಿ ನಾನು ಅಲ್ಲ.
ಎಂದು ಜೋರಾಗಿ ಉತ್ತರ ಹೇಳಿದೆನು. ನನ್ನ ಮಾತುಗಳನ್ನು ಕೇಳಿ ಗಂಡ ಹೆಂಡತಿ ಇಬ್ಬರೂ ತಲೆ ತಗ್ಗಿಸಿಕೊಂಡರು. ಅವರು ತಲೆ ಎತ್ತುವುದರ ಒಳಗೆ ಮೊಮ್ಮಗನನ್ನು ಕರೆದುಕೊಂಡು ಬಂದು ಅವರ ಮುಂದೆ ನಿಲ್ಲಿಸಿ, ಕರೆದುಕೊಂಡು ಹೋಗಿ, ಮತ್ತೆ ಇನ್ಯಾವತ್ತೂ ನನ್ನ ಬಾಗಿಲು ತುಳಿಯಬೇಡಿ ಅಂದೆನು. ನನ್ನನ್ನು ಕ್ಷಮಿಸಮ್ಮ, ನಾವು ಮಾಡಿದ ತಪ್ಪು ನಮಗೆ ಗೊತ್ತಾಗಿದೆ. ನಮ್ಮ ಮೇಲೆ ದಯೆ ತೋರಿಸಿ ನೀನು ಸಹ ನಮ್ಮ ಜೊತೆ ಹೊರಡಮ್ಮ ಅನ್ನುತ್ತಾ ಸೊಸೆಯ ಕಡೆಗೆ ನೋಡಿದನು ನನ್ನ ಸುಪುತ್ರನು. ಇಷ್ಟು ದಿನ ನಾನು ತುಂಬ ತಪ್ಪಾಗಿ ಪ್ರವರ್ತಿಸಿದೆನು, ನನ್ನನ್ನು ಕ್ಷಮಿಸಿ ಅತ್ತೆಯವರೇ ಅನ್ನುತ್ತಾ ನನ್ನ ಕೈಗಳನ್ನು ಹಿಡಿದುಕೊಂಡಳು ಸೊಸೆ. ನಮ್ಮಲ್ಲಿ ನಮಗೆ ಕ್ಷಮಾಪಣೆ ಯಾಕಮ್ಮ? ಬಂಧಗಳು ಅನುಬಂಧಗಳ ಬೆಲೆ ನಿಮಗೆ ತಿಳಿಯುವ ಹಾಗೆ ಹೇಳಬೇಕೆಂದೇ ಹೀಗೆ ಮಾಡಿದೆನು. ಹೆತ್ತವರು ಯಾವಾಗಲೂ ಮಕ್ಕಳಿಗೆ ಭಾರ ಅನಿಸಬಾರದಮ್ಮ. ಜೀವನಾನೇ ಒಂದು ತುಲಾಭಾರ ಆಗುತ್ತದೆ. ಈ ದಿನ ನನ್ನ ಮಗನು ತಪ್ಪು ತಿಳಿದುಕೊಂಡು ನನ್ನನ್ನು ಅವನ ಜೊತೆ ಕರೆದುಕೊಂಡು ಹೋಗುತ್ತಿದ್ದಾನೆ. ಆದರೆ ನಾಳೆ ನಿನ್ನ ಮಗನು ಅಸಲು ಅಂತಹ ತಪ್ಪು ಮಾಡದೆ ನಿಮ್ಮನ್ನು ಕಣ್ಣುಗಳಲ್ಲಿ ಇಟ್ಟುಕೊಂಡು ನೋಡಿಕೊಳ್ಳುವ ಹಾಗೆ ಬೆಳೆಸಿ ದೊಡ್ಡವನನ್ನಾಗಿ ಮಾಡುತ್ತೇನೆ ನೋಡು ಅನ್ನುತ್ತಾ ಅವರ ಜೊತೆ ಹೊರಟೆನು ಆನಂದವಾಗಿ. ಈ ಕತೆ ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.